Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು ಈ ಒಂದು ಅಗ್ರಿಕಲ್ಚರ್ ರಿಲೇಟೆಡ್ documents ಒಳಗೆ ಬಹಳಷ್ಟು ಕನ್ಫ್ಯೂಷನ್ ಇದ್ದೀರಾ. ಅಗ್ರಿಕಲ್ಚರ್ ಸರ್ಟಿಫಿಕೇಟಲ್ಲಿ ಸ್ಟೂಡೆಂಟ್ ಹೆಸರು ಇರುತ್ತಾ ಇಲ್ವಾ, ಆಮೇಲೆ ವ್ಯವಸಾಯಗಾರರ ಕುಟುಂಬದ ದೃಢೀಕರಣ ಪತ್ರ ಅಂದ್ರೆ ಏನು, ವ್ಯವಸಾಯಗಾರರ ಕುಟುಂಬ ವ್ಯವಸಾಯಗಾರರ ದೃಢೀಕರಣ ಪತ್ರ ಅಂದ್ರೆ ಏನು, ವಂಶವೃಕ್ಷ ದೃಢೀಕರಣ ಪತ್ರ ಯಾರಿಗೆ ಅನ್ವಯಿಸುತ್ತೆ, ಅಫಿಡವಿಟ್ ಒನ್ ಯಾರಿಗೆ ಅನ್ವಯಿಸುತ್ತೆ, ಅಫಿಡವಿಟ್ ಟು ಯಾರಿಗೆ ಅನ್ವಯಿಸುತ್ತೆ, ಬಾಂಡ್ ಎಲ್ಲಿ ತೆಗೆದುಕೊಳ್ಬೇಕಾಗತ್ತೆ, ಬಾಂಡಲ್ಲಿ ಸಿಗ್ನೇಚರ್ ಸಹಿ ಯಾರ್ದು ಮಾಡಿಸ್ಬೇಕಾಗತ್ತೆ. ಯಾಕೆಂದರೆ ಫ್ರೆಷರ್ ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಕನ್ಫ್ಯೂಷನ್ ಬರೋದು ಸಾಮಾನ್ಯ. ಆ ಎಲ್ಲ ಡೌಟ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡೋಣ. ನಿಮಗೆ ಎಲ್ಲ ಮಾಡೆಲ್ ಸರ್ಟಿಫಿಕೇಟ್ಗಳನ್ನು ತೋರಿಸಿ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪ್ರತಿಯೊಬ್ಬರಲ್ಲೂ ಶೇರ್ ಕೂಡ ಮಾಡಿ. ಆಮೇಲೆ ಯಾವೆಲ್ಲ ಯಾವೆಲ್ಲ ಹೊಸ ನೋಡಿದ್ದೀರಾ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಸಿ ಇ ಟಿ ಹಾಗೂ ನೀಟ್ ರಿಲೇಟೆಡ್ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ತಕ್ಷಣದಲ್ಲಿ ನೀವು ಮೊದಲಿಗೆ ತಿಳಿದುಕೊಂಡು ಆದಷ್ಟು ಬೇಗನೆ ಈ ಒಂದು ಒಂದು ಮಾಹಿತಿ ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರ. ಓಕೆ, ಅದರಂತೆ ಈ ಒಂದು ಎಲ್ಲ ದಾಖಲಾತಿಗಳ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದು ಮಾಡೆಲ್ ತೋರಿಸಿ, ಯಾಕೆಂದರೆ ನಿಮಗೆ ಮಾಡೆಲ್ ಇದ್ದರೆ ಮಾತ್ರ ಅದರ ಒಂದು ಐಡಿಯಾ ಸಿಗುತ್ತೆ. ಆ ಒಂದು ಐಡಿಯಾದೊಂದಿಗೆ ನೀವು ತಿಳ್ಕೊತೀರ. ಇನ್ನೊಂದು ತಿಳ್ಕೊಳ್ಳಿ, ಬಾಂಡ್ ಎಲ್ಲಿ ತೆಗೆದುಕೋಬೇಕು ಅಂತ ಕೇಳ್ತಾ ಇದ್ದೀರಾ. ಬಾಂಡ್ ನಿಮ್ಮ ಸಮೀಪದ ನ್ಯಾಯಾಲಯಗಳಲ್ಲಿ, ತಾಲೂಕು ಮಟ್ಟದ ನ್ಯಾಯಾಲಯ ಇರುತ್ತೆ ಅಥವಾ ಜಿಲ್ಲಾ ನ್ಯಾಯಾಲಯಗಳು ಇರುತ್ತೆ, ಅದರ ಸಮೀಪದಲ್ಲಿ ನಿಮಗೆ ಬಾಂಡ್ ಸಿಗುತ್ತೆ. ಆ ಒಂದು ಬಾಂಡಲ್ಲಿ ನೀವು ಮೆಟರ್ ಟೈಪ್ ಮಾಡಿಸ್ಬೇಕಾಗುತ್ತೆ. ಯಾವ ಮೆಟರ್ ನಿಮ್ಮ ಒಂದು ಪಿ ಡಿ ಎಫ್ ಅಲ್ಲಿದೆ ನಿಮಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತಾ ಇದ್ದೀನಿ ಮುಂದೆಗಡೆ. ಆಮೇಲೆ ಆ ಒಂದು ಪಿ ಡಿ ಎಫನ್ನು ಸರಿಯಾದ ರೀತಿಯಲ್ಲಿ ಫಿಲಪ್ ಮಾಡಿ ನಿಮ್ಮ ನಿಮ್ಮ ಸಿಗ್ನೇಚರ್ ಹಾಗೂ ನಿಮ್ಮ ಪೇರೆಂಟ್ ಸಿಗ್ನೇಚರ್ ಹಾಗೂ ನಿಮ್ಮ ಒಂದು ವಕೀಲರ ಸಿಗ್ನೇಚರ್ ಮಾಡಿಸಿ ಅದಕ್ಕೆ ನೋಟ್ರಿ ಮಾಡಿಸೋದಿರುತ್ತೆ. ಓಕೆ, ಎಲ್ಲವನ್ನು ನಿಮಗೆ ಒಂದು ಮಾಡೆಲ್ ತೋರಿಸ್ತಾ ಇದ್ದೀನಿ. ಆ ಮಾಡೆಲ್ ಪ್ರಕಾರ ನೀವು ಕೂಡ ಸಹಿ ಮಾಡಿಸಿ ಅಪ್ಲೋಡ್ ಮಾಡಲು ದಿನಾಂಕ ಬಿಟ್ಟಾಗ ಆದಷ್ಟು ಬೇಗನೆ ಮೊದಲಿಗೆ ಅಪ್ಲೋಡ್ ಮಾಡಿಕೊಳ್ಳೋರಾಗ್ತೀರ. ಓಕೆ, ಹಾಗಾದರೆ ವಿಡಿಯೋ ಪ್ರಾರಂಭ ಮಾಡೋಣ.
K A agri practical documents ಅಂದರೆ ಕೃಷಿ ಕೋಟ documents ಅಪ್ಲೋಡ್ ಮಾಡುವುದು, ಮೂಲ ದಾಖಲಾತಿಗಳನ್ನು ಅಪ್ಲೋಡ್ ಮಾಡುವುದು. ಇಲ್ಲಿ ದಿನಾಂಕ ಕೊಟ್ಟಿದ್ದಾರೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂತ. ಇದು ಒಂದು ತಾತ್ಕಾಲಿಕ ಒಂದು ವೇಳಾಪಟ್ಟಿಯಾಗಿದೆ, ತಾತ್ಕಾಲಿಕವಾದಂಥ ದಿನಾಂಕ ಇದೆ. ಇದು ವಿಸ್ತರಣೆ ಕೂಡ ಆಗ್ಬೋದು. ವಿಸ್ತರಣೆ ಆದರೆ ನಮ್ಮ ಚಾನಲಲ್ಲಿ ಅಪ್ಡೇಟ್ ಕೂಡ ಮಾಡ್ತೀನಿ. ಆಮೇಲೆ ಈ ಒಂದು ಡೇಟ್ ಬಿಟ್ಟು ಉಳಿದ ಉಳಿದ ಎಲ್ಲ ಒಂದು ಅಂಶಗಳ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇಲ್ಲ ಸಾಮಾನ್ಯವಾಗಿ ಅರ್ಜಿ ಶುಲ್ಕ ಎಷ್ಟಿದೆ, ಸಾಮಾನ್ಯ ಹಾಗೂ two A two B third A third B ಅಭ್ಯರ್ಥಿಗಳಿಗೆ ಒಂದು ಸಾವಿರ ರೂಪಾಯಿ ಆನ್ಲೈನ್ ಮುಖಾಂತರ ಅಥವಾ ಫೋನ್ಪೇ ಮುಖಾಂತರ, ಡೆಬಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮುಖಾಂತರ ಪೇಮೆಂಟ್ ಮಾಡಬೇಕಾಗುತ್ತೆ ಈ ಒಂದು ಅಪ್ಲಿಕೇಶನ್ ಹಾಕಲು. ಆಮೇಲೆ ಎಸ್ ಸಿ ಎಸ್ ಟಿ ಹಾಗೂ ಪ್ರವರ್ಗ ಒಂದು ವಿದ್ಯಾರ್ಥಿಗಳಿಗೆ ಐದುನೂರು ರೂಪಾಯಿ ಇದೆ. ಇಲ್ಲಿ ದಾಖಲಾತಿಗಳು ನೋಡಿ ಒಂದು ಶಾರ್ಟ್ ಇನ್ಫಾರ್ಮೇಷನ್ ಜೊತೆಗೆ. ಆಮೇಲೆ ಈ ವಿಡಿಯೋ ಈ ವಿಡಿಯೋದ ಕೊನೆಯಲ್ಲಿ ಎಲ್ಲ ಡಾಕ್ಯುಮೆಂಟ್ ಮಾಡೆಲ್ ಕೂಡ ತೋರಿಸಿದ್ದೀನಿ, ಅದು ಕೂಡ ನೋಡಿ. ಆಮೇಲೆ ಓಕೆ, ಇಲ್ಲಿ ನೋಡಿ, ಮೊದಲಿಗೆ ಅಪ್ಲೋಡ್ ಮಾಡಲು ಬೇಕಾಗುವ ಮುಖ್ಯ ದಾಖಲಾತಿಗಳೇನು? ಒಂದೇದು C E T hall ticket ಬೇಕಾಗುತ್ತೆ. ಸಿ ಇ ಟಿ ನೀವು ಡೌನ್ಲೋಡ್ ಮಾಡಿಕೊಂಡಿರುವಂಥ ಹಾಲ್ ಟಿಕೆಟ್, ಅಂದರೆ ಅದಕ್ಕೆ ಸಿಗ್ನೇಚರ್ ಮಾಡಿಕೊಂಡಿರುವಂಥ ಹಾಲ್ ಟಿಕೆಟ್. ಓಕೆ, ಇಲ್ಲಿ ವ್ಯವಸಾಯಗಾರರ ದೃಢೀಕರಣ ಪ್ರಮಾಣ ಪತ್ರ ಬೇಕಾಗುತ್ತೆ. ವ್ಯವಸಾಯಗಾರರ ದೃಢೀಕರಣ ಪ್ರಮಾಣ ಪತ್ರ ಯಾರ ಹೆಸರಿನಲ್ಲಿ ಜಮೀನಿರುತ್ತೆ ಅವ್ರ ಹೆಸರಿನಲ್ಲಿ ವ್ಯವಸಾಯಗಾರರ ದೃಢೀಕರಣ ಪ್ರಮಾಣ ಪತ್ರ ಆ ಒಂದು ತಹಸೀಲ್ದಾರ್ ಆಫೀಸ್ನಿಂದ ಪಡೆಯಬೇಕಾಗುತ್ತೆ. ಆಮೇಲೆ ವಂಶವೃಕ್ಷ ವಂಶಾವಳಿ ಪ್ರಮಾಣ ಪತ್ರ ಇಲ್ಲಿ ಏನಿದೆ ನೋಡಿ, ಅಜ್ಜ ಅಜ್ಜಿ ಇನ್ನಿತರೆ ಸಂಬಂಧಿಕರ ಹೆಸರಿನಲ್ಲಿ ಜಮೀನಿದ್ದರೆ ಮಾತ್ರ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಅನ್ವಯಿಸುತ್ತೆ. ವಂಶವೃಕ್ಷ ಪ್ರಮಾಣ ಪತ್ರ ಅಥವಾ ವಂಶಾವಳಿ ಪ್ರಮಾಣ ಪತ್ರ ಅಂತ ಕರೀತಾರೆ. ವಂಶವೃಕ್ಷ ಪ್ರಮಾಣ ಪತ್ರ ಅಜ್ಜ ಅಜ್ಜಿ ಹೆಸರಿನಲ್ಲಿ ಹೊಲ ಇದ್ದರೆ, ಅವರ ಹೆಸರಿನಲ್ಲಿ ಜಮೀನಿದ್ರೆ ಅವರು ಈ ಒಂದು ವಂಶವೃಕ್ಷ ದೃಢೀಕರಣ ಪತ್ರ ಕಂಪಲ್ಸರಿಯಾಗಿ ತೆಗೆಸಬೇಕಾಗತ್ತೆ. ಅದು ಯಾವ ರೀತಿ ಇರುತ್ತೆ ಮಾಡೆಲ್ ನಾನು ಕೊಡಿ ಅಂತ ತೋರಿಸಿದ್ದೀನಿ. ಆದಾಯ ಪ್ರಮಾಣಪತ್ರ ನೀವು ಯಾವುದೋ ಒಂದು ಕಾಸ್ಟ್ ಇನ್ಕಮ್ ಆ ಒಂದು ನಿಮ್ಮ ಸಿ ಇ ಟಿ ಅಪ್ಲಿಕೇಶನಲ್ಲಿ ಅಪ್ಲೋಡ್ ಮಾಡಿದ್ದೀರಾ, ಅಪ್ಲಿಕೇಶನಲ್ಲಿ ಆರ್ ಡಿ ನಂಬರ್ ಎಂಟರ್ ಮಾಡಿದ್ದೀರಾ, ಅದೇ ಕಾಸ್ಟ್ ಇನ್ಕಮ್ ನಂಬರ್ ಇಲ್ಲಿ ಎಂಟರ್ ಮಾಡಬೇಕು, ಬೇರೆ ಹಾಕುವಂತಿಲ್ಲ. ಇಲ್ಲಿ ಅಫಿಡವಿಟ್ ಒನ್ ಕೆಲವೊಂದು ಕಡೆ ಐವತ್ತು ರೂಪಾಯಿ ಬಾಂಡ್ ಸಿಗ್ತಾ ಇಲ್ಲ, ಅಪ್ ಐವತ್ತು ರೂಪಾಯಿ ಬಾಂಡ್ ಸ್ಟಾಪ್ ಮಾಡಿದೆ ಅಂತ ಕೇಳಿದ್ದೀನಿ. ಇಲ್ಲಿ ಹಂಡ್ರೆಡ್ ರುಪೀಸ್ ಬಾಂಡ್ ನೀವು ತೆಗೆದುಕೊಳ್ಬೋದು, ಇಪ್ಪತ್ತು ರೂಪಾಯಿ ಬಾಂಡ್ ಕೂಡ ಸ್ಟಾಪ್ ಇದೆ ಅಂತ ಕೇಳಿದ್ದೀನಿ. ಇಲ್ಲಿ ಹಂಡ್ರೆಡ್ ರುಪೀಸ್ ಬಾಂಡ್ ತೆಗೆದುಕೊಂಡು ನೀವು ಆ ಒಂದು ಪಿ ಡಿ ಎಫ್ ಅಲ್ಲಿರುವಂಥ ಮ್ಯಾಟ್ರನ್ನು ಟ್ಯಾಪ್ ಮಾಡಿಸ್ಬೇಕಾಗುತ್ತೆ. ಪಿ ಡಿ ಎಫ್ ಅಲ್ಲಿರೋ ಮ್ಯಾಟ್ರ್ ಕೂಡ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಬಾಂಡ್ ಫಸ್ಟ್ ಹೆಸರು ವಿದ್ಯಾರ್ಥಿ ಹೆಸರಿನಲ್ಲಿ ತೆಗೆದುಕೊಳ್ಬೇಕಾಗುತ್ತೆ, ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಹೆಸರಲ್ಲೇ. ಆಮೇಲೆ ಸೆಕೆಂಡ್ ಪಾರ್ಟಿ ಎಕ್ಸಾಮ್ ಸೆಂಟರ್ ಯಾವ ಜಿಲ್ಲೆಗೆ ಅನ್ವಯಿಸುತ್ತೆ ಆ ಒಂದು ಜಿಲ್ಲೆ, ಆ ಒಂದು ಯೂನಿವರ್ಸಿಟಿ ಹೆಸರು, ಎಕ್ಸಾಮ್ ಸೆಂಟರ್ ನಿಮ್ಮ ಎಕ್ಸಾಮ್ ಸೆಂಟರ್ಗೆ ಅನ್ವಯಿಸುವ ಯೂನಿವರ್ಸಿಟಿ ಹೆಸರು. ಯೂನಿವರ್ಸಿಟಿ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಅದರ ಪೂರ್ತಿ ಎಲ್ಲ ಜಿಲ್ಲೆಯ ಅಗ್ರಿಕಲ್ಚರ್ ಪ್ರಾಕ್ಟಿಕಲ್ ಡಾಕ್ಯುಮೆಂಟ್ ಸೆಂಟರ್ನ ಯೂನಿವರ್ಸಿಟಿಗಳು ಯಾವ ಅನ್ವಯಿಸುತ್ತೆ ಅನ್ನೋ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಅದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿ ಅಂತ ಮಾಹಿತಿಯನ್ನು ತಿಳಿದುಕೊಳ್ಳೋರಾಗಿ. ಅದು ಸೆಕೆಂಡ್ ಪಾರ್ಟಿ ಆಗುತ್ತೆ. ಇಲ್ಲಿ ವೇತನ ಪ್ರಮಾಣಪತ್ರ ಯಾರಿಗೆ, ಯಾವೆಲ್ಲ ಒಂದು ವಿದ್ಯಾರ್ಥಿಗಳ ಪಾಲಕರು ಸರ್ಕಾರಿ ಹುದ್ದೆಯಲ್ಲಿದ್ದಾರೆ, ಯಾವುದೇ ಒಂದು ಸರ್ಕಾರಿ ಹುದ್ದೆ ಆಗಿರಲಿ, ಆ ಒಂದು ಸರ್ಕಾರಿ ಹುದ್ದೆಯಲ್ಲಿದ್ದರೆ ಅವರಿಗೆ ನೋಟಿಫಿಕೇಷನಲ್ಲಿ ಕೊಟ್ಟ ಪ್ರಕಾರ ಒಂದು ವೇತನ ಪ್ರಮಾಣಪತ್ರ ತೆಗೆದುಕೊಳ್ಬೇಕಾಗತ್ತೆ, ತಂದೆ ತಾಯಿ ಸರ್ಕಾರಿ ನೌಕರಿಯಲ್ಲಿದ್ದರೆ. ಅದರಂತೆ ಅಫಿಡವಿಟ್ ಟು ಯಾರಿಗೆ, ಯಾವೆಲ್ಲ ವಿದ್ಯಾರ್ಥಿಗಳ ಪಾಲಕರು ಹಂಡ್ರೆಡ್ ರುಪೀಸ್ ಬಾಂಡಲ್ಲೇ ತೆಗೆದುಕೊಳ್ಬೇಕು ಇದನ್ನು, ಯಾಕೆಂದರೆ ಐವತ್ತು ರೂಪಾಯಿ ಬಾಂಡ್ ವ್ಯಾಲಿಡ್ ಇಲ್ಲ ಅಂತ ಕೇಳಿದ್ದೀನಿ. ನೋಡಿ ನಿಮ್ಮ ಕಡೆ ಏನಿದೆ ಅನ್ನೋ ಬಗ್ಗೆ ಅದರಲ್ಲಿ ಎನ್ಕ್ವೈರಿ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಸರ್ಕಾರಿ ವೇತನ ಮತ್ತು ಕೃಷಿ ಮೂಲ ಆದಾಯ ಹೊಂದಿದವರಿಗೆ ಇದು ಏನಿದೆ, ಒಂದು ಗೌರ್ಮೆಂಟ್ ಪೇಮೆಂಟ್ ಕೂಡ ಇರುತ್ತೆ, ಆಮೇಲೆ ಜಮೀನು ಕಡೆ ಅಂತ ಕೂಡ ಇನ್ಕಮ್ ಬರ್ತಾ ಇರುತ್ತೆ. ಅಂತಹ ಒಂದು ಪಾಲಕರಿಗೆ, ಅಂತಹ ವಿದ್ಯಾರ್ಥಿಗಳ ಪಾಲಕರ ಹೆಸರಿನಲ್ಲಿ ಅವರ ಒಂದು ಡೀಟೇಲ್ ಎಂಟರ್ ಮಾಡೋದಿರುತ್ತೆ. ಆದರೆ ಬಾಂಡ್ ತೆಗೆದುಕೊಳ್ಳೋದು ವಿದ್ಯಾರ್ಥಿ ಹೆಸರಿನಲ್ಲೇ, ಆಮೇಲೆ ಸೆಕೆಂಡ್ ಪಾರ್ಟಿ ನಿಮ್ಮ ಎಕ್ಸಾಮ್ ಸೆಂಟರ್ ಇರುವ ಆ ಒಂದು ಯೂನಿವರ್ಸಿಟಿ ಅದಕ್ಕೆ ಅನ್ವಯಿಸುತ್ತೆ. ಓಕೆ, ಈ ಒಂದು ಹೆಚ್ಚಿನ ಮಾಹಿತಿಗಾಗಿ AL-HUDA ACADEMY SINDAGI ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇಲ್ಲಿ ಮುಖ್ಯವಾಗಿ ಡಾಕ್ಯುಮೆಂಟ್ ಮಾಡೆಲ್ ಯಾವ ರೀತಿ ಇರುತ್ತೆ ನೋಡೋಣ. ಇದು ಅವರು ನೋಟಿಫಿಕೇಶನ್ ಅಲ್ಲಿ ಕೊಟ್ಟಿರೋ ಪ್ರಕಾರ ವ್ಯವಸಾಯಗಾರರ ದೃಢೀಕರಣ ಪತ್ರ ಈ ರೀತಿ ಇರುತ್ತೆ. ವ್ಯವಸಾಯಗಾರರ ದೃಢೀಕರಣ ಪ್ರಮಾಣ ಪತ್ರ ಯಾರ ಹೆಸರಿನಲ್ಲಿ ಜಮೀನು ಇರುತ್ತೆ ಅವರ ಹೆಸರಿನಲ್ಲಿ ಇರುತ್ತೆ. ಈ ರೀತಿ ಒಂದು ಸರ್ಟಿಫಿಕೇಟ್ ನೀವು ಪಡೆಯಬೇಕಾಗುತ್ತೆ ತಹಸೀಲ್ದಾರ್ ಆಫೀಸ್ನಿಂದ. ಇಲ್ಲಿ ಓಕೆ, ಈ ರೀತಿ ಇರುತ್ತೆ ಕೆಳಗಡೆ. ಆಮೇಲೆ ಇಲ್ಲಿ ವ್ಯವಸಾಯಗಾರ ಕುಟುಂಬ ಸದಸ್ಯರ ದೃಢೀಕರಣ ಪತ್ರ ಇದು ಯಾರಿಗೆ ಅನ್ವಯಿಸುತ್ತೆ?
ಇದು ಕೂಡ ವಿದ್ಯಾರ್ಥಿ ಹೆಸರಿನಲ್ಲಿ ತೆಗಿಬೋದು, ಆದರೆ ಅದು ವ್ಯವಸಾಯಗಾರ ದೃಢೀಕರಣ ಪತ್ರ ಯಾರ ಹೆಸರಿನಲ್ಲಿ ಜಮೀನು ಇರುತ್ತೆ ಅವರ ಹೆಸರಲ್ಲಿ ತೆಗಿಸ್ಬೋದು. ಇದು ವ್ಯವಸಾಯಗಾರ ಕುಟುಂಬ ದೃಢೀಕರಣ ಸದಸ್ಯ ಪ್ರಮಾಣ ಪತ್ರ ಯಾರಿಗೆ ಅಂದ್ರೆ, ಇಲ್ಲಿ ನೋಡಿ ಒಂದು ನೋಟಿಸ್ ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ ಒಂದು ಮುಖ್ಯವಾದ ಮಾಹಿತಿ. ಇಲ್ಲಿ ಅವಿಭಕ್ತ ಕುಟುಂಬದಲ್ಲಿ ವ್ಯವಸಾಯಗಾರ ಕುಟುಂಬದ ಸದಸ್ಯ ಪ್ರಮಾಣ ಪತ್ರದೊಂದಿಗೆ ಕಡ್ಡಾಯವಾಗಿ ಕರ್ನಾಟಕ ಸರ್ಕಾರದ ಮಾನ್ಯತೆ ಪಡೆದ ಸಕ್ಷಮ ಅಧಿಕಾರಿಗಳಿಂದ ಸಹಿ ಮಾಡಲಾಗಿರುವ ವಂಶವೃಕ್ಷ ಪ್ರಮಾಣ ಪತ್ರವನ್ನು ಕಡ್ಡಾಯವಾಗಿ ಲಗತ್ತಿಸಬೇಕಾಗುತ್ತೆ. ಇದರರ್ಥ ಇಲ್ಲಿ ವ್ಯವಸಾಯಗಾರ ಕುಟುಂಬ ಸದಸ್ಯರ ಪ್ರಮಾಣ ಪತ್ರ ಯಾವೆಲ್ಲ ವಿದ್ಯಾರ್ಥಿಗಳ ಪಾಲಕರ ಹೆಸರಿನಲ್ಲಿ ಜಮೀನು ಇರುವುದಿಲ್ಲ, ಅಜ್ಜ ಅಜ್ಜಿ ಹೆಸರಿನಲ್ಲಿ ಇರುತ್ತೆ ಅಥವಾ ಬೇರೆ ಸಂಬಂಧಿಕರ ಹೆಸರಿನಲ್ಲಿ ಇರುತ್ತೆ, ಅವರು ಏನ್ ಮಾಡ್ಬೇಕು, ವಿದ್ಯಾರ್ಥಿ ಹೆಸರಿನಲ್ಲಿ ಒಂದು ಈ ಸರ್ಟಿಫಿಕೇಟ್ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಆದರೆ ತಂದೆ ತಾಯಿ ಹೆಸರಿನಲ್ಲೇ ಜಮೀನಿದ್ರೆ ವ್ಯವಸಾಯಗಾರ ದೃಢೀಕರಣ ಪತ್ರ ತೆಗೆಸಿ, ಯಾರ ಹೆಸರಿನಲ್ಲಿ ಹೊಲ ಇರುತ್ತೆ ಅವ್ರ ಹೆಸರಿನಲ್ಲಿ ತೆಗೆಸಿ. ಇಲ್ಲಿ ವ್ಯವಸಾಯಗಾರ ಕುಟುಂಬದ ಸದಸ್ಯ ದೃಢೀಕರಣ ಪತ್ರ, ಇಲ್ಲಿ ಅಜ್ಜ ಅಜ್ಜಿ ಬೇರೆ ತಂದೆ ತಾಯಿ ಬಿಟ್ಟು ಬೇರೆಯವರ ಹೆಸರಿನಲ್ಲಿ ಹೊಲ ಇದ್ರೆ ನೀವು ಒಂದು ಆ ಒಂದು ವ್ಯವಸಾಯಗಾರ ಕುಟುಂಬಕ್ಕೆ ನೀವು ಕೂಡ ಅನ್ವಯವಾಗ್ತೀರಿ, ಸದಸ್ಯರಾಗ್ತೀರಿ ಅಂತ ಇದ್ದಲ್ಲಿ ನೀವೇನು ಮಾಡ್ಬೇಕು, ಇಲ್ಲಿ ವ್ಯವಸಾಯಗಾರ ಕುಟುಂಬ ಸದಸ್ಯರ ದೃಢೀಕರಣ ಪತ್ರ ನೀವು ತೆಗೆದುಕೊಳ್ಬೇಕಾಗತ್ತೆ. ಇವರ ತಂದೆ ಅಥವಾ ಇವರ ಅಜ್ಜ ಇವರ ಅಜ್ಜಿ ಇಲ್ಲಿ ಹೊಲ ಹೊಂದಿರುತ್ತಾರೆ ಅನ್ನೋ ಬಗ್ಗೆ ಇಲ್ಲಿ ಮಾಹಿತಿ ಬಂದಿರುತ್ತೆ. ಆ ಒಂದು ವ್ಯವಸಾಯಗಾರ ಕುಟುಂಬಕ್ಕೆ ಸೇರಿದವರೆಂದು ಅಂತ ದೃಢೀಕರಿಸಿ ಒಂದು ತಹಸೀಲ್ದಾರ್ ಆಫೀಸಿನಿಂದ ನಿಮಗೆ ಪ್ರಮಾಣ ಪತ್ರವನ್ನು ನೀಡಲಾಗುತ್ತೆ. ಇದು ವೇತನ ಪ್ರಮಾಣ ಪತ್ರ, ಇದು ಇಂಗ್ಲೀಷ್ ಕನ್ನಡದಲ್ಲಿದೆ, ಇಂಗ್ಲೀಷ್ನಲ್ಲಿ ಕೂಡ ಇದೆ ಸ್ಯಾಲರಿ ಸರ್ಟಿಫಿಕೇಟ್ ಅಂತ. ಈ ಒಂದು ಸ್ಯಾಲರಿ ಸರ್ಟಿಫಿಕೇಟ್ ನೀವು ಗೌರ್ಮೆಂಟ್ ಎಂಪ್ಲಾಯ್ ಇದ್ದಂಥ ವಿದ್ಯಾರ್ಥಿಗಳ ಪಾಲಕರು ಇದನ್ನು ಭರಿಸಬೇಕಾಗತ್ತೆ ಕಂಪಲ್ಸರಿಯಾಗಿ. ಇದು ನೀವು ಪ್ರಿಂಟ್ಔಟ್ ತೆಗೆದುಕೊಳ್ಬೇಕು. ಇದೇ ಪ್ರಿಂಟ್ಔಟ್ ತೆಗೆದುಕೊಂಡು ಇದರಲ್ಲಿ ಸಿಗ್ನೇಚರ್ ಮಾಡಿಸಿ ಆ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಟೈಮಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಆದಷ್ಟು ಬೇಗನೆ ಇದು ಕೂಡ ರೆಡಿ ಇಟ್ಕೊಳ್ಳಿ. ಆಮೇಲೆ ಇನ್ಕಮ್ ಡೀಟೇಲ್, ನೀವು ಯಾವ ಒಂದು ಕಾಸ್ಟ್ ಇನ್ಕಮ್ ಆ ಸಿ ಇ ಟಿ ಅಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ ಆ ಒಂದು I D ನಂಬರನ್ನು ಕಾಸ್ಟ್ ಇನ್ಕಮ್ ಇಲ್ಲಿ ಎಂಟರ್ ಮಾಡೋದಿರುತ್ತೆ. ಓಕೆ, ಅದೇ ಕಾಸ್ಟ್ ಇನ್ಕಮಲ್ಲಿ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. For example category one S C S T ಇದ್ದವರಿಗೆ ಇನ್ಕಮ್ ಸರ್ಟಿಫಿಕೇಟ್ ಮಾತ್ರ ಅಪ್ಲೋಡ್ ಮಾಡಬೇಕು. Two A two B third A third B ಅಭ್ಯರ್ಥಿಗಳಿಗೆ ಕಾಸ್ಟ್ ಮತ್ತು ಇನ್ಕಮ್ ಅಂದರೆ ಜಾತಿ ಮತ್ತು ಆದಾಯ ಎರಡೂ ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ಅಫಿಡವಿಟ್ ಒನ್ ಯಾರಿಗೆ, ಇಲ್ಲಿ ಏನಿದೆ ಅಫಿಡವಿಟ್ ಒನ್ ಓನ್ಲಿ ಫಾರ್, ಇಲ್ಲಿ ಆ ಸ್ಟಾಂಪ್ ಪೇಪರ್ ಫಿಫ್ಟಿ ಅಂತ ಇತ್ತು ಮೊದಲಿಗೆ, ಆದ್ರೆ ಈಗ ಹಂಡ್ರೆಡ್ ರುಪೀಸ್ ಅಂತ ಒಂದು ವೇಳೆ ಫಿಫ್ಟಿ ಆರ್ ಎಸ್ ಬಾಂಡ್ ಸಿಗ್ತಾ ಇದ್ರೆ ಅದೇ ತೆಗೆದುಕೊಳ್ಳಿ, ಇಲ್ಲದಿದ್ದರೆ hundred R S bond paper ಕೂಡ ತೆಗೆದುಕೊಳ್ಬೋದು. ಓಕೆ, ಇಲ್ಲೇನಿದೆ, ಇದು ಅಗ್ರಿಕಲ್ಚರ್ ಕೃಷಿ ಮೂಲ ಆದಾಯ ಹೊಂದಿದವರಿಗೆ ಮಾತ್ರ ಅಂತ ಕೊಟ್ಟಿದ್ದಾರೆ. ಕೃಷಿ ಮೂಲ ಆದಾಯ ಮಾತ್ರ ಹೊಂದಿದ್ದೀವಿ, ಯಾವುದೇ ರೀತಿಯ ನಮಗೆ ಗೌರ್ಮೆಂಟ್ದಿಂದ ಯಾವುದೇ ರೀತಿಯ ಒಂದು ವೇತನ ಬರೋದಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಇಲ್ಲಿ ಅಫಿಡವಿಟ್ ಒನ್ ಅನ್ವಯಿಸಿ, ಹೆಚ್ಚಿಗೆ ವಿದ್ಯಾರ್ಥಿಗಳು ಅಫಿಡವಿಟನ್ನು ಅಫಿಡವಿಟ್ ಒನ್ ಮಾತ್ರ ಅನ್ವಯಿಸುತ್ತೆ. ಅವರು ಇಲ್ಲಿ ಎಲ್ಲ ರೀತಿಯ ಒಂದು ಇನ್ಸ್ ಇನ್ಫಾರ್ಮೇಷನ್ ಮೆನ್ಷನ್ ಮಾಡಿ, ಇಲ್ಲಿ ಮುಖ್ಯವಾಗಿ ನೋಡಿ ನಿಮ್ಮ ಕಾಸ್ಟ್ ಇನ್ಕಮಲ್ಲಿರುವಂಥ ಇನ್ಕಮನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅದು ಬಾಂಡಲ್ಲಿ ನಿಮಗೆ ಮಾಡಲ್ ಕೂಡ ತೋರಿಸ್ತಾ ಇದ್ದೀನಿ. ವಿಡಿಯೋ ಲೆಂತಿ ಆಗ್ಬಾರ್ದು, ಅಂದರೆ ಇದು ವಿಡಿಯೋ ದೊಡ್ಡದಾಗ್ಬೋದು, ಯಾಕಂದರೆ ನಿಮಗೆ ಸರಿಯಾದಂಥ ಮಾಹಿತಿ ತಿಳಿಬೇಕಾಯ್ತಂದರೆ ವಿಡಿಯೋ ದೊಡ್ಡದಾಗ್ಬೋದು, ನೀವು ಪೂರ್ತಿಯಾದ ಮಾಹಿತಿ ತಿಳ್ಕೊಳ್ಳಿ, ಇಲ್ಲದಿದ್ದರೆ ನಿಮ್ಗೆ ಇಷ್ಟ.
ಓಕೆ, ಈ ರೀತಿ ಇರುತ್ತೆ. ಇದರಲ್ಲಿ ಇನ್ಕಮ್ ನೀವು ಯಾವ ಒಂದು ಕಾಸ್ಟ್ ಇನ್ಕಮಲ್ಲಿ ಎಷ್ಟು ಇನ್ಕಮ್ ಇರುತ್ತೆ ಅಷ್ಟೇ ಇನ್ಕಮ್ ಇಲ್ಲಿ ಮೆನ್ಷನ್ ಮಾಡಿ ಇದು ನೀವು ತೆಗೆದುಕೊಳ್ಬೇಕಾಗತ್ತೆ. ನಿಮ್ಮ ಸಮೀಪದ ನಿಮ್ಮ ತಾಲೂಕು ಮಟ್ಟದ ನ್ಯಾಯಾಲಯದಲ್ಲಿದ್ದರೆ ತಾಲೂಕು ಮಟ್ಟದ ನ್ಯಾಯಾಲಯದಲ್ಲಾಗಿರಲಿ, ಜಿಲ್ಲಾ ನ್ಯಾಯಾಲಯದಲ್ಲಾಗಿರಲಿ, ಜಿಲ್ಲಾ ನ್ಯಾಯಾಲಯದಲ್ಲಿ ಆ ಒಂದು ಬಾಂಡ್ ತೆಗೆದುಕೊಂಡು ವಕೀಲರು ಸಹಿ ಮಾಡಿಸಿ ಅಫಿಡವಿಟ್ ಮಾಡಿಸಿ ಅದಕ್ಕೆ ಒಂದು ನೋಟ್ರಿ ಮಾಡಿಸೋದಿರುತ್ತೆ. ಓಕೆ, ಇಲ್ಲಿ ಅಫಿಡವಿಟ್ ಯಾರಿಗೆ, ಇಲ್ಲೇನಿದೆ format to affidavit to be submitted candidate parent guardian who has ಇಲ್ಲಿ who has other source of income addition agriculture. ಇಲ್ಲಿ ಒಂದು ಸರ್ಕಾರಿ ಮೂಲದಿಂದ ವೇತನ ಬರುತ್ತೆ, ಆಮೇಲೆ ಕೃಷಿ ಮೂಲದಿಂದ ಕೂಡ ಆದಾಯ ಇರುತ್ತೆ. ಅಂತಹ ವಿದ್ಯಾರ್ಥಿಗಳ ಪಾಲಕರಿಗೆ ಇದು ಅನ್ವಯಿಸುತ್ತೆ. ಅಂದರೆ ಅವರ ಒಂದು ಇನ್ಫಾರ್ಮೇಷನ್ ಇಲ್ಲಿ ಮೆನ್ಷನ್ ಮಾಡೋದಿರುತ್ತೆ. ಓಕೆ, ಅಫಿಡವಿಟ್ ಟು ಯಾರಿಗೆ, ಕೃಷಿ ಮೂಲದಿಂದ ಆದಾಯ ಕೂಡ ಇದೆ, ಆಮೇಲೆ ಗೌರ್ಮೆಂಟ್ ಎಂಪ್ಲಾಯ್ ಕೂಡ ಇದ್ದೀರಾ, ಅವರಿಗೆ ಈ ಒಂದು ಎನ್ವೈರ್ಮೆಂಟ್ ಈ ಒಂದು ಸರ್ಟಿಫಿಕೇಟ್ ಅಫಿಡವಿಟ್ ಟು ಮಾತ್ರ ಅನ್ವಯಿಸುತ್ತೆ. ಓಕೆ, ಇಷ್ಟು ಈ ಒಂದು ಪಿ ಡಿ ಎಫ್ ಅಲ್ಲಿ ಇರುವಂಥ ಮಾಹಿತಿ ಆಯಿತು. ಇದು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಇದೇ ಮ್ಯಾಟ್ರನ್ನು ನೀವು ಬಾಂಡಲ್ಲಿ ಟ್ಯಾಪ್ ಮಾಡಿಸ್ಬೇಕಾಗತ್ತೆ. ಓಕೆ, ಈಗ ಮಾಡೆಲ್ ನೋಡೋಣ, ರಿಯಲ್ ಮಾಡೆಲ್. ಇದು ಹೋದ ವರ್ಷ ಒಬ್ಬ ವಿದ್ಯಾರ್ಥಿನಿ ತೆಗೆದುಕೊಂಡಿರುವಂಥ ಇದು ಒಂದು ಮಾಡೆಲ್ ಇದೆ ನೋಡಿ. ಈ ರೀತಿ ಬಾಂಡ್ ಪೇಪರ್ ಇರುತ್ತೆ. ಈ ಒಂದು ಬಾಂಡ್ ಪೇಪರಲ್ಲಿ ಇಲ್ಲಿ ನೀವು ಅಫಿಡವಿಟ್ ಒನ್ ಅಂತ ಈ ರೀತಿ ಎಲ್ಲವನ್ನು ಟ್ಯಾಪ್ ಮಾಡಿಸ್ಬೇಕು. ಎಲ್ಲ ಟ್ಯಾಪ್ ಮಾಡಿ ಇಲ್ಲಿ ಇಲ್ಲಿ ಅಫಿಡವಿಟ್ ಒನ್ ಇಲ್ಲಿ ಫಸ್ಟಿಗೆ ತಂದೆ ಹೆಸರಿನಲ್ಲಿ ಇಲ್ಲಿ ಟ್ಯಾಪ್ ಮಾಡಿರ್ತಾರೆ. ಬಾಂಡ್ ತೆಗೆದುಕೊಳ್ಳೋದು ವಿದ್ಯಾರ್ಥಿ ಹೆಸರಿನಲ್ಲೇ, ಆದರೆ ಇಲ್ಲಿ ಫಸ್ಟಿಗೆ ಪೇರೆಂಟ್ ಹೆಸರು ಬರುತ್ತೆ, ಆಮೇಲೆ ಇಲ್ಲಿ ವಿದ್ಯಾರ್ಥಿ ಹೆಸರು ಕೂಡ ಬರುತ್ತೆ. I am parent of the guardian candidate, ಈ ಒಂದು ವಿದ್ಯಾರ್ಥಿಯ ತಂದೆ ಇದ್ದೀನಿ, ತಾಯಿ ಇದ್ದೀನಿ ಅಂತ ಈ ರೀತಿ ಬಂದಿರುತ್ತೆ. ಆಮೇಲೆ ಇಲ್ಲಿ ನೋಡಿ, ಕಾಸ್ಟ್ ಇನ್ಕಮಲ್ಲಿ ಇನ್ಕಮ್ ಎಷ್ಟಿರುತ್ತೆ ಅಷ್ಟು ಮಾತ್ರ ಇಲ್ಲಿ ಮೆನ್ಷನ್ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಇನ್ಕಮ್ ಕಾಸ್ಟ್ ಇನ್ಕಮಲ್ಲಿ ಹದಿನೈದು ಸಾವಿರ ಇದ್ರೆ ಹದಿನೈದು ಸಾವಿರ ಮೆನ್ಷನ್ ಮಾಡಬೇಕು, ಇಪ್ಪತ್ತು ಸಾವಿರ ಇದ್ರೆ ಇಪ್ಪತ್ತು ಸಾವಿರ ಮೆನ್ಷನ್ ಮಾಡಬೇಕು, ಒಂದು ಲಕ್ಷ ಇದ್ದರೆ ಒಂದು ಲಕ್ಷ ಮೆನ್ಷನ್ ಮಾಡಬೇಕು. ಯಾವ ವಿದ್ಯಾರ್ಥಿಗಳಿಗೆ ಅಗ್ರಿಕಲ್ಚರ್ದಿಂದ ಮಾತ್ರ ಒಂದು ಸೋರ್ಸ್ ಇದೆ, ಅಗ್ರಿಕಲ್ಚರ್ ಓನ್ಲಿ ಸೋರ್ಸ್ ಇದೆ ಅಂತ ಇದ್ದಾರೆ. ಓಕೆ, ಇಲ್ಲಿ ಪೇರೆಂಟ್ ಸಿಗ್ನೇಚರ್ ಇದೆ, ವಿದ್ಯಾರ್ಥಿಯ ತಂದೆಯ ಪೇರೆಂಟ್ಸ್ ತಂದೆ ಅಥವಾ ತಾಯಿಯ ಸಿಗ್ನೇಚರ್ ಇದೆ. ಆಮೇಲೆ ಇಲ್ಲಿ ಇದರಂತೆ ಈ ರೀತಿ ಆ ಒಂದು ಕೋರ್ಟ್ನವರು ಏನು ನೋಟ್ರಿ ಮಾಡಿ ಕೊಡ್ತಾರೆ. ಓಕೆ, ವಕೀಲರು ಯಾವುದೇ ವಕೀಲರಾಗಿರಲಿ ಅದು ನೋಟ್ರಿ ಮಾಡಿ ಕೊಡ್ತಾರೆ. ಅದರಂತೆ ನೆಕ್ಸ್ಟ್ ಎರಡನೇ ಡಾಕ್ಯುಮೆಂಟ್ ಇದು ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ. ಈ ಒಂದು ವಿದ್ಯಾರ್ಥಿನಿಯ ಅಜ್ಜನ ಹೆಸರಲ್ಲಿ ಅಥವಾ ಅಜ್ಜಿ ಹೆಸರಿನಲ್ಲಿ ಹೊಲ ಇದ್ದ ಕಾರಣ ಅವರು ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ತೆಗೆದುಕೊಂಡಿದ್ದಾರೆ. ಅದರಂತೆ ತಂದೆ ತಾಯಿ ಹೆಸರಲ್ಲಿ ಹೊಲ ಇದ್ರೆ ಅದು ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ತಂದೆ ಅಥವಾ ತಾಯಿ ಹೆಸರಿನಲ್ಲಿ ಹೊಲ ಇದ್ರೆ, ಜಮೀನಿದ್ರೆ ನೀವು ಇನ್ನೊಂದ್ಸಲ ಇಲ್ಲಿ ವಂಶವೃಕ್ಷ ದೃಢೀಕರಣ ಪ್ರಮಾಣಪತ್ರ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ಇಲ್ಲಿ ಅಜ್ಜ ಅಜ್ಜಿ ಹೆಸರಿನಲ್ಲಿ ಇದ್ರೆ ನೀವು ಕಂಪಲ್ಸರಿ ಆಗಿ ತೆಗೆದುಕೋಬೇಕಾಗುತ್ತೆ. ಇಲ್ಲಿ ನೋಡಿ ಕುಮಾರಿ ಅಂತ ಇದೆ, ಅಂದ್ರೆ ವಿದ್ಯಾರ್ಥಿನಿ ಹೆಸರಿನಲ್ಲಿ ಈ ಒಂದು ಅಪ್ಲಿಕೇಶನ್ ಹಾಕಿದ್ರೆ, ಯಾಕಂದ್ರೆ ಇದು ಹೋದ ವರ್ಷ ವೆರಿಫೈಡ್ ಆಗಿರುವಂತ ಮಾಹಿತಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೋದ ಸಲ ವೆರಿಫೈಡ್ ಆಗಿದೆ, ಅವರು ಅಗ್ರಿಕಲ್ಚರ್ ಸೀಟ್ ಕೂಡ ಪಡೆದುಕೊಳ್ಳುವಲ್ಲಿ ಅರ್ಹ ಕೂಡ ಆದರು. ಓಕೆ, ಅದರಂತೆ ಇಲ್ಲಿ ನೋಡಿ ಅಜ್ಜ ಹೆಸರಿನಲ್ಲಿ ಇಲ್ಲಿ ಅಜ್ಜ ಅಂತ ಇದೆ. ಇಲ್ಲಿ ಈ ರೀತಿ ಮೆನ್ಷನ್ ಮಾಡಬೇಕು. ತಾಯಿ ಹೆಸರಾಗಿರಲಿ, ಈ ರೀತಿ ಇರುತ್ತೆ. ಆಮೇಲೆ ಇವರಿಗೆ ಏನು ಅನ್ವಯಿಸುತ್ತೆ ಆ ಒಂದು ಜಮೀನು ವ್ಯವಸಾಯಗಾರ ದೃಢೀಕರಣ ಪತ್ರದಲ್ಲಿ ಈ ರೀತಿ ಎಲ್ಲ ಸಂಬಂಧಿಕರ ಹೆಸರು ಕೂಡ ಬರುತ್ತೆ. ಅಜ್ಜ, ಅಜ್ಜಿ, ತಂದೆ, ತಾಯಿ, ಅಣ್ಣ, ಅಕ್ಕ, ಸ್ವಯಂ ತಂಗಿ, ಈ ರೀತಿ ಎಲ್ಲ ಬಂದಿರುತ್ತೆ. ಓಕೆ, ಈ ರೀತಿ ಕೂಡ ನೀವು ತಹಸೀಲ್ದಾರ್ ಆಫೀಸ್ನಿಂದ ಇದೊಂದು ಸರ್ಟಿಫಿಕೇಟ್ ನೀವು ಪಡೆಯಬೇಕಾಗುತ್ತೆ, ವಂಶವೃಕ್ಷ ದೃಢೀಕರಣ ಪ್ರಮಾಣ ಪತ್ರ. ಅಗ್ರಿಕಲ್ಚರ್ ಡಾಕ್ಯುಮೆಂಟ್ ನೋಡಿ, ಈ ರೀತಿ ಅಗ್ರಿಕಲ್ಚರಿಸ್ಟ್ ಸರ್ಟಿಫಿಕೇಟ್ ಅಂತ ಇಂಗ್ಲಿಷ್ನಲ್ಲಿ ಇರುತ್ತೆ ಅಥವಾ ವ್ಯವಸಾಯಗಾರ ದೃಢೀಕರಣ ಪತ್ರ ಅಂತ ಇರುತ್ತೆ. ಈ ಒಂದು ವ್ಯವಸಾಯಗಾರ ದೃಢೀಕರಣ ಪತ್ರ ಯಾರ ಹೆಸರಿನಲ್ಲಿ ಜಮೀನು ಇರುತ್ತೆ ಅವರ ಹೆಸರಲ್ಲಿ ಪಡೆದುಕೊಂಡಿರ್ಬೇಕಾಗುತ್ತೆ. ಇದು ತಂದೆ ಹೆಸರಿನಲ್ಲಿ ಇದೆ, ಆದ ಕಾರಣ ಅವರು ತಂದೆ ಹೆಸರಲ್ಲಿ ಆ ಒಂದು ಸರ್ಟಿಫಿಕೇಟ್ ತೆಗೆದುಕೊಂಡಿದ್ದಾರೆ. ಇಲ್ಲಿ ಈ ರೀತಿ ಮೆನ್ಷನ್ ಮಾಡಿರುತ್ತೆ. ಈ ರೀತಿ ನೋಡಿ, ಸ್ವಂತ ವ್ಯವಸಾಯಗಾರ ಇದ್ದು ವ್ಯವಸಾಯ ಆದಾಯ ಹೊಂದಿರುತ್ತಾರೆಂದು ದೃಢೀಕರಿಸಿದಂತ ಈ ರೀತಿ ಒಂದು ಸರ್ಟಿಫಿಕೇಟ್ ನಿಮ್ಮ ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಪಡೆಯಬೇಕಾಗುತ್ತೆ. ಇದು ವ್ಯವಸಾಯಗಾರ ದೃಢೀಕರಣ ಪ್ರಮಾಣಪತ್ರ. ಇದರಲ್ಲಿ ವಿದ್ಯಾರ್ಥಿ ಹೆಸರು ಬರೋದಿಲ್ಲ. ಈ ಒಂದು ವ್ಯವಸಾಯಗಾರ ದೃಢೀಕರಣ ಪತ್ರದಲ್ಲಿ ವಿದ್ಯಾರ್ಥಿ ಹೆಸರು ಬರೋದಿಲ್ಲ, ಯಾರ ಹೆಸರಲ್ಲಿ ಜಮೀನು ಇರುತ್ತೆ ಅವರ ಹೆಸರಲ್ಲೇ ಬರುತ್ತೆ. ಓಕೆ, ಆಮೇಲೆ ವ್ಯವಸಾಯಗಾರ ಕುಟುಂಬದ ಸದಸ್ಯರಿದ್ದಲ್ಲಿ ಅದರಲ್ಲಿ ವಿದ್ಯಾರ್ಥಿ ಹೆಸರು ಕೂಡ ಬಂದಿರುತ್ತೆ. ಈ ರೀತಿ ಎಲ್ಲ ಮಾಡಲು ಕೂಡ ನಿಮಗೆ ತೋರಿಸಿದ್ದೀನಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಇನ್ನಿತರ ಏನಾದರೂ ಈ ಒಂದು ವಿಡಿಯೋ ರಿಲೇಟೆಡ್ ನಿಮಗೆ ಈ ಒಂದು ಮಾಹಿತಿ ರಿಲೇಟೆಡ್ ಏನಾದರೂ ಕೇಳೋರಿದ್ರೆ ಕಮೆಂಟ್ ಮಾಡಿ, ನಮಗೆ ಅದಕ್ಕೆ ನಾನು ರಿಪ್ಲೈ ಮಾಡ್ತೇನೆ.